ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ದಂತ ತಜ್ಞರಿಂದ ಉಚಿತ ಸಮಾಲೋಚನೆ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿರುವ ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಗರದ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಒಂದಾಗಿದ್ದು, ಇದೀಗ ದಂತ ವೈದ್ಯರ ಚಿಕಿತ್ಸೆಯ ಸೌಲಭ್ಯವನ್ನು ಸಹ ಒದಗಿಸಲು ಮುಂದಾಗಿರುವ ಆಸ್ಪತ್ರೆ ಇದೀಗ ದಂತ ತಜ್ಞರಾದ ಡಾಕ್ಟರ್ ಯುಗಶ್ರೀ ಎಂ ಸಿ ರವರಿಂದ ದಂತಕ್ಕೆ ಸಂಬಂಧಿಸಿದಂತೆ ವಿವಿಧ ಸೇವೆಗಳ ಜೊತೆಗೆ ದಂತದ ಬಗ್ಗೆ ಉಚಿತ ಸಮಾಲೋಚನೆ ಶಿಬಿರವನ್ನು ಸಹ ಒದಗಿಸಲಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತರವರೆಗೂ ಒಂದು ತಿಂಗಳ ಕಾಲ ದಂತ ತಜ್ಞರಾದ ಡಾಕ್ಟರ್ ಯುಗಶ್ರೀ ಎಂ ಸಿ ಪ್ರತಿದಿನ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೂ ಮತ್ತು ಸಂಜೆ ಐದರಿಂದ ಎಂಟು ಗಂಟೆಯವರೆಗೂ ಉಚಿತ ಸಮಾಲೋಚನೆ ಶಿಬಿರವನ್ನು ನಡೆಸಿಕೊಡಲಿದ್ದು, ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಆಸ್ಪತ್ರೆಯ ಆಡಳಿತ ಮಂಡಳಿ ಕೋರಿದೆ. ರಿಪೇರಿಗೆ ಕಳುಹಿಸಿದ ನಗರಸಭೆಯ ಟ್ರ್ಯಾಕ್ಟರ್ ಒಂದು ವರ್ಷವಾದರೂ ಗಮನಿಸದ ಅಧಿಕಾರಿಗಳು. ಚಿಂತಾಮಣಿ ನಗರದ ಕಸ ವಿಲೇವಾರಿಗಾಗಿ ನಗರಸಭೆ ಖರೀದಿ ಮಾಡಿರುವ ವಾಹನಗಳು ಎಷ್ಟು, ಎಲ್ಲಿವೆ, ಯಾವ ಸ್ಥಿತಿಯಲ್ಲಿವೆ ಎಂಬುದನ್ನು ನಗರಸಭೆಯ ಆರೋಗ್ಯ ಇಲಾಖೆಯ ಆರೋಗ್ಯ ನಿರೀಕ್ಷಕರು ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ದು, ಈ ಬಗ್ಗೆ ನಗರಸಭೆಯ ಪೌರಾಯುಕ್ತರು ಸಂಪೂರ್ಣ ವಾಹನಗಳ ತಪಾಸಣೆ ನಡೆಸಲು ಮುಂದಾಗಬೇಕಾಗಿದೆ. ನಗರಸಭೆ ವ್ಯಾಪ್ತಿಯಲ್ಲಿ ಕಸ ವಿಲೇವಾರಿಗೆ ಖರೀದಿ ಮಾಡಿದ ಬಹುತೇಕ ಎಲೆಕ್ಟ್ರಿಕ್ ವಾಹನಗಳು ಎಲ್ಲಿವೆ, ಯಾವ ಸ್ಥಿತಿಯಲ್ಲಿವೆ, ಅದರ ಸ್ಥಿತಿಗತಿ ಏನಾಗಿದೆ ಎಂಬುದು ಯಕ್ಷಪ್ರಶ್ನೆಯಾದರೆ, ಹಲವಾರು ಟಿಪ್ಪರ್ಗಳು ಮತ್ತು ಟ್ರಾಕ್ಟರ್ಗಳು ಕೆಟ್ಟು ನಿಂತು ರಿಪೇರಿಗೆ ಹೋಗಿರುವ ವಾಹನಗಳು ಎಲ್ಲಿವೆ, ಯಾವ ಮೆಕ್ಯಾನಿಕ್ ಶಾಪ್ನಲ್ಲಿವೆ, ಎಷ್ಟು ದಿನ ವರ್ಷಗಳಿಂದ ರಿಪೇರಿಗೆ ಹೋಗಿ ಮೆಕ್ಯಾನಿಕ್ ಶಾಪ್ನಲ್ಲಿವೆ ಎಂಬುದರ ಬಗ್ಗೆ ಇದುವರೆಗೂ ಯಾರೂ ಪ್ರಶ್ನೆ ಮಾಡದ ಪರಿಣಾಮ ಸಂಬಂಧಪಟ್ಟ ನಗರಸಭೆಯ ಆರೋಗ್ಯ ನಿರೀಕ್ಷಕರು ರಿಪೇರಿಗೆ ಬಿಟ್ಟಿರುವ ವಾಹನಗಳನ್ನು ಮರೆತು ಹೋಗಿದ್ದಾರೆ ಎಂದರೆ ತಪ್ಪಾಗಲಾರದು. ಕಸ ವಿಲೇವಾರಿಗೆ ಖರೀದಿ ಮಾಡಿದ್ದ ಎಲೆಕ್ಟ್ರಿಕ್ ವಾಹನವೊಂದು ರಸ್ತೆಯಲ್ಲಿ ಕೆಟ್ಟು ಹೋದಾಗ ಸದರಿ ವಾಹನವನ್ನು ಸಿಬ್ಬಂದಿ ನಗರದ ಎನ್ಆರ್ ಬಡಾವಣೆಯ ದಿವಂಗತ ಡಾಕ್ಟರ್ ವೆಂಕಟರೆಡ್ಡಿ ಆಸ್ಪತ್ರೆ ರಸ್ತೆಯ ಅಂಗಡಿಗಳ ಗೋಡನ್ ಬಳಿ ನಿಲ್ಲಿಸಿದ್ದವರು ಅತ್ತ ಹಲವು ತಿಂಗಳ ಕಾಲ ಕಳೆದರೂ ಅದರತ್ತ ಗಮನವೇ ಹರಿಸಿರಲಿಲ್ಲ. ಸಂಬಂಧಪಟ್ಟವರು ನಗರಸಭೆ ಆರೋಗ್ಯ ನಿರೀಕ್ಷಕರು ವಾಹನ ತಪಾಸಣೆ ಮಾಡಲು ಮುಂದಾಗದ ಪರಿಣಾಮ ಸುಮಾರು ಒಂದು ವರ್ಷಗಳ ಕಾಲ ಅಲ್ಲಿಯೇ ವಾಹನ ಬೀಡು ಬಿಟ್ಟಿರುವ ಬಗ್ಗೆ ಮಾಧ್ಯಮದವರ ಗಮನಕ್ಕೆ ಸದರಿ ರಸ್ತೆಯ ನಿವಾಸಿ ಹಾಗೂ ದಲಿತ ಮುಖಂಡ ನರಸಿಂಹಮೂರ್ತಿಯವರು ತಂದಿದ್ದು, ವಾಹನದ ಬಗ್ಗೆ ಪತ್ರಕರ್ತರು ಪೌರಾಯುಕ್ತರ ಗಮನಕ್ಕೆ ವಾಹನದ ಬಗ್ಗೆ ತಿಳಿಸಿದ ತಕ್ಷಣ ಪೌರ ಕಾರ್ಮಿಕರ ಮೂಲಕ ಸದರಿ ವಾಹನವನ್ನು ನಗರಸಭೆಗೆ ಸೇರಿದ ಫಿಲ್ಟರ್ ಬೆಡ್ ವೃತ್ತದಲ್ಲಿ ಜಾಗದಲ್ಲಿ ತಲುಪಿಸುವಲ್ಲಿ ಪೌರಾಯುಕ್ತರು ಯಶಸ್ವಿಯಾಗಿದ್ದರು.
ಇನ್ನು ಕೆಟ್ಟು ಹೋಗಿದ್ದ ಟಿಪ್ಪರ್ ಒಂದನ್ನು ರಿಪೇರಿಗಾಗಿ ಚಿಂತಾಮಣಿ ನಗರದ ಎಂ ಜಿ ರಸ್ತೆಯಲ್ಲಿರುವ ಕೆ ಕೆ ಆಟೋಮೊಬೈಲ್ ಮೆಕ್ಯಾನಿಕ್ ಶಾಪ್ಗೆ ಕಳುಹಿಸಿದ ನಗರಸಭೆಯ ಆರೋಗ್ಯ ನಿರೀಕ್ಷಕರು ಸುಮಾರು ಒಂದೂವರೆ ವರ್ಷವಾದರೂ ಆ ಟಿಪ್ಪರ್ ರಿಪೇರಿ ಮಾಡಿಸಿಯೂ ಇಲ್ಲ, ಟಿಪ್ಪರನ್ನು ವಾಪಸ್ ತೆಗೆದುಕೊಂಡು ಬಂದಿಲ್ಲ. ಈ ಬಗ್ಗೆ ಸಾರ್ವಜನಿಕರು ಪತ್ರಕರ್ತರ ಗಮನಕ್ಕೆ ತಂದಾಗ, ಆಗಲೂ ಪತ್ರಕರ್ತರು ಪೌರಾಯುಕ್ತರ ಗಮನಕ್ಕೆ ತಂದಾಗ ಪೌರಾಯುಕ್ತರ ಸದರಿ ದುರಸ್ತಿಯಾಗಬೇಕಾದ ವಾಹನವನ್ನು ತಂದು ಫಿಲ್ಟರ್ ಬೆಡ್ ವೃತ್ತದಲ್ಲಿರುವ ನಗರಸಭೆಯ ಜಾಗದಲ್ಲಿ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದರು. ಇದೀಗ ಇಂಜಿನ್ ಸೀಸ್ ಆಗಿರುವ ನಗರಸಭೆಯ ಟ್ರ್ಯಾಕ್ಟರನ್ನು ರಿಪೇರಿಗಾಗಿ ಕಳೆದ ಒಂದೂವರೆ ವರ್ಷದ ಹಿಂದೆ ನಗರದ ಎಂ ಜಿ ರಸ್ತೆಯ ಖಾಸಗಿ ಮೆಕ್ಯಾನಿಕ್ ಶಾಪ್ಗೆ ಕಳಿಸಿಕೊಟ್ಟಿರುವ ನಗರಸಭೆಯ ಆರೋಗ್ಯ ನಿರೀಕ್ಷಕರು ಅದನ್ನು ಇದುವರೆಗೂ ರಿಪೇರಿ ಮಾಡಿಸಿಯೂ ಇಲ್ಲ, ಅಲ್ಲಿಂದ ವಾಪಸ್ಸು ತೆಗೆದುಕೊಂಡು ಬಂದಿಲ್ಲ ಎಂದರೆ ನಗರಸಭೆಯ ಆರೋಗ್ಯ ನಿರೀಕ್ಷಕರು ರಿಪೇರಿಗೆ ಬಿಟ್ಟಿರುವ ಟ್ರ್ಯಾಕ್ಟರನ್ನು ಸಹ ಮರೆತು ಹೋದಂತೆ ಇದ್ದಾರೆ. ಇದೇ ನಗರಸಭೆಯ ಆರೋಗ್ಯ ನಿರೀಕ್ಷಕರು ನಲವತ್ತು ಲಕ್ಷ ರುಗಳ ಕಾಂಪ್ಯಾಕ್ಟ್ ವಾಹನವನ್ನು ಜಿಲ್ಲಾಧಿಕಾರಿಗಳ ಅನುಮೋದನೆ ಪಡೆಯದೆ ಅದನ್ನು ಖರೀದಿ ಮಾಡಿದ ಪರಿಣಾಮ ಸುಮಾರು ಹದಿನೈದು ತಿಂಗಳ ಕಾಲ ಕಾಂಪ್ಯಾಕ್ಟರ್ ವಾಹನ ಬಿಸಿಲು, ಮಳೆ, ಗಾಳಿಗೆ ಸಿಲುಕಿ ತುಕ್ಕು ಹಿಡಿಯುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆಗಲೂ ಸಹ ಪತ್ರಕರ್ತರು ಎಚ್ಚರಿಕೆ ನೀಡಿದ ನಂತರ ಸದರಿ ವಾಹನವನ್ನು ನೋಂದಣಿ ಮಾಡಿಸಿ ಮತ್ತೆ ವಾಹನವನ್ನು ಚಾಲನೆಗೆ ಬಿಡಲಾಗಿತ್ತು. ಈ ಥರ ಅಧಿಕಾರಿಗಳ ನಿರ್ವಹಣೆ ಇಲ್ಲದೆ ಗಾಡಿಗಳು ಮೂಲೆ ಗುಂಪಾಗುತ್ತಿದ್ದು, ಇದೀಗ ನಗರಸಭೆಯ ಪೌರಾಯುಕ್ತರು ರಿಪೇರಿಗೆ ಬಿಟ್ಟಿರುವ ಟ್ರ್ಯಾಕ್ಟರ್ನತ್ತ ಗಮನ ಹರಿಸುವುದರ ಜೊತೆಗೆ ನಗರಸಭೆಯಲ್ಲಿ ಎಷ್ಟು ವಾಹನಗಳಿವೆ, ಎಷ್ಟು ವಾಹನಗಳು ಕಾರ್ಯನಿರ್ವಹಿಸುತ್ತಿವೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದುಕೊಂಡು ಅಧಿಕಾರಿಯ ನಿರ್ಲಕ್ಷ್ಯದ ಬಗ್ಗೆ ಕ್ರಮ ಜರುಗಿಸಲು ಮುಂದಾಗುವರೇ ಎಂಬುದನ್ನು ನೋಡಬೇಕಾಗಿದೆ.